ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel Vasusharath Kannada vlog. ಇವತ್ತಿನ ವಿಡಿಯೋ ವಿಷಯ ಬಂದ್ಬಿಟ್ಟು ಈ ಈ ಜಾ ಇದನ್ನು ಮ್ಯಾಜಿಕ್ ಜಾರ್ ಅಂತ ಕರೀತಾರೆ. ಇದನ್ನು ಹಾಲ್ನಲ್ಲಿಟ್ಟರೆ ಅಂದರೆ ಬಂದವರು ನೋಡಬೇಕು ಈ ಮ್ಯಾಜಿಕ್ ಜಾರ್ನ, ಇದು ತುಂಬ ಒಳ್ಳೆಯದಾಗುತ್ತೆ ಅಂತ ನಾನೊಂದು ವೀಡಿಯೋದಲ್ಲಿ ನೋಡಿದೆ. ನಾನು ಅದನ್ನು ನೋಡಿದ ತಕ್ಷಣ ಎರಡು ವರ್ಷ ಆಯಿತು ಈ ಜಾರ್ ಇಟ್ಟು. ನೋಡಿ, ನಾನು ಹಾಲಲ್ಲಿ ಈ ಥರ ಇಟ್ಟಿದ್ದೀನಿ ನಾನು. ಬೇಕಾದ್ರೆ ನೀವು ಒಂದು ಸತ ಟ್ರೈ ಮಾಡಿ ನೋಡಿ. ಹಾಲಲ್ಲಿ ಯಾರು ಬಂದ ತಕ್ಷಣ ಇದು ಅಟ್ರಾಕ್ಷನ್ ಆಗಿ ಎಲ್ಲರಿಗೂ ಕಾಣಿಸ್ಬೇಕು. ಇದು ಇದು ನೋಡಿದ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನಾನು ಇದು ಎರಡು ವರ್ಷದಿಂದನೂ ಯೂಸ್ ಮಾಡ್ತಿದ್ದೀನಿ. ನೋಡಿ, ನಾನು ಚೇಂಜ್ ಮಾಡ್ತಾಯಿದ್ದೀನಿ. ಕಾಳು ಈ ಕಾಳೆಲ್ಲ ಚೇಂಜ್ ಮಾಡಿಬಿಟ್ಟು ಮತ್ತೆ ಹೊಸ ಕಾಳುಗಳನ್ನ, ಅಂದರೆ ಒಂಬತ್ತು ಥರದ ಧಾನ್ಯಗಳನ್ನೆಲ್ಲ ಹಾಕ್ಬಿಟ್ಟು ಅದ್ರ ಮೇಲೆ ಐದು ರೂಪಾಯಿ ಕಾಯಿನ್ನ ತುಂಬಬೇಕು. ಅಂದರೆ ಚೆಲ್ಲೋ ಥರ ಐದು ರೂಪಾಯಿ ಕಾಯಿನ್ ತುಂಬಬೇಕು. ಇದನ್ನು ತಿಂಗ್ಳಿಗೆ ಒಂದು ಸತ ಇಲ್ಲ ಹದಿನೈದಕ್ಕೂ ಹದಿನೈದು ದಿನಕ್ಕೆ ಒಂದು ಸತ ಚೇಂಜ್ ಮಾಡಬೇಕು. ಈ ಕಾಳುಗಳನ್ನ ಯಾರಿಗಾರು ದಾನ ಮಾಡಿದ್ರೆ, ಅಂದರೆ ಯಾ ತುಂಬ ಬಡವರಾಗಿರ್ತಾರಲ್ಲ ಅವ್ರಿಗೆ, ಇಲ್ಲ ಹಸುಗಳು ಕೊಟ್ಟರೆ ತುಂಬ ಒಳ್ಳೆಯದು. ಅಂದರೆ ದಾನ ಮಾಡಬೇಕು. ಕಾಯಿನ್ಗಳು ಕೊಡಬೇಕು ಅಂತ ಏನಿಲ್ಲ, ನಿಮ್ಮ ಕೈಲಿ ಎಷ್ಟಾಯ್ತದೋ ಅಷ್ಟು ಧನ ಸಹಾಯ ಮಾಡ್ಬೋದು. ಅಂದರೆ ನೂರ ಒಂದು ರೂಪಾಯಿ, ಐವತ್ತೊಂದು ರೂಪಾಯಿ, ಇಲ್ಲ ಈ ಕಾಯಿನ್ ಇಟ್ಟಿರ್ತೀರಲ್ಲ ಅದನ್ನೆಲ್ಲ ಕೊಟ್ಟು ಕೊಟ್ಬಿಡ್ಬೇಕು. ನಾನು ಈ ಥರ ಒಂದೊಂದಾಗಿ ಎಲ್ಲ ಧಾನ್ಯಗಳನ್ನೂ ಹಾಕೋತಾ ಇದ್ದೀನಿ. ನೋಡ್ಬೋದು ನೀವು, ಇದೊಂಥರ ಅಟ್ರ್ಯಾಕ್ಷನಾಗಿ ಚೆನ್ನಾಗಿ ಕಾಣಿಸ್ತೈತೆ ಅಲ್ವಾ? ನೀವು ಒಂದು ಸತ ಟ್ರೈ ಮಾಡಿ ನೋಡಿ. ನಾನು ಇದು ಎರಡು ವರ್ಷದಿಂದ ಇಡ್ತಾಯಿದ್ದೀನಿ ಅಲ್ವಾ, ಒಂದು ಪಾಸಿಟಿವ್ ಎನರ್ಜಿ ಸಿಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ಒಂದು ಏನಪ್ಪ ಹಣಕಾಸಿನ ಸಮಸ್ಯೆ, ಆಮೇಲೆ ಮನೇಲಿ ಜಗಳ ಆಗೋದು, ಬೇರೆಯವ್ರ ದೃಷ್ಟಿ ಬೀಳೋದು, ನಮ್ಮ ಮೇಲೆ ಕೆಟ್ಟ ದೃಷ್ಟಿ, ಆ ಥರ ಯಾವುದು ಬೀಳಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನಾನು ಅಂದರೆ ನಂಬೋದು ಬಿಡೋದು ನಮ್ಮ ನಮ್ಮ ಇಷ್ಟ ಅಂತ ಹೇಳ್ತಾರೆ. ಅದಕ್ಕೆ ನಾನೇನು ಮಾಡ್ತಾಯಿದ್ದೆ, ನನಗೆ ನನ್ನ ನಂಬಿಕೆ ಒಂದು ನಂಬಿಕೆ ಮೇಲೆ ನಾನು ಈ ಥರ ಮ್ಯಾಜಿಕ್ ಜಾರ್ ಮಾಡಿಕೊಂಡು ಇಡ್ತಾಯಿದ್ದೀನಿ. ಎರಡು ವರ್ಷದಿಂದನೇ ಇಡ್ತಾ ಬಂದಿದ್ದೀನಿ. ಏನೋ ಒಂದು ಒಳ್ಳೆಯದಾಗುತ್ತೆ ಅಂತ ನಾನು ಈ ಜಾರನ್ನ ಇಡ್ತಾಯಿದ್ದೀನಿ. ನಾನು ಅವಾಗವಾಗ ಈ ಕಾಳುಗಳನ್ನ ಹದಿನೈದು ದಿವ್ಸಕ್ಕೊಂದು ಸತ ಇಲ್ಲ ಎರಡು ತಿಂಗ್ಳಿಗೊಂದು ಸತ, ಅಂದರೆ ಕಾಳುಗಳು ಹುಳ ಬೀಳೋಕೆ ಮುಂಚೆನೇ ನಾನು ಈ ಕಾಳುಗಳನ್ನೆಲ್ಲ ಚೇಂಜ್ ಮಾಡಿಬಿಟ್ಟು ಯಾರು ತುಂಬ ಕಷ್ಟದಲ್ಲಿರೋರಿಗೆ ಈ ಧಾನ್ಯಗಳನ್ನ ದಾನ ಮಾಡಿಬಿಡ್ತೀನಿ ನಾನು. ನೋಡಿ, ಈ ಥರ ಒಂಬತ್ತು ಧಾನ್ಯಗಳನ್ನೆಲ್ಲ ಹಾಕಿದ್ದೀನಿ. ಈ ಥರ ಒಂಬತ್ತು ಧಾನ್ಯಗಳನ್ನೆಲ್ಲ ಹಾಕ್ಬಿಟ್ಟು ಮೇಲುಗಡೆ ಐದೈದು ರೂಪಾಯಿ ಕಾಯಿನ್ಗಳಿರುತ್ತಲ್ಲ, ಐದು ರೂಪಾಯಿ ಕಾಯಿನೇ ಹಾಕಬೇಕಂತೆ. ನಾನು ವೀಡಿಯೋದಲ್ಲಿ ನೋಡಿದ್ನಲ್ಲ, ಅವ್ರ ಗುರೂಜಿ ಹೇಳಿದರು. ನಿಮಗೂ ಇಷ್ಟ ಆದರೆ ಈ ಮ್ಯಾಜಿಕ್ ಜಾರನ್ನು ಮಾಡಿ ಆಮೇಲೆ ಹಾಲ್ನಡಿ ಹಾಲ್ನಲ್ಲಿ ಕಾಣಿಸ್ಬೇಕು ಯಾರು ಬಂದಾಗ. ನೀವು ಕಾಣ್ದಂಗೆ ಇಟ್ಟರೆ ಪ್ರಯೋಜನ ಇಲ್ಲ, ಹಾಲಲ್ಲಿ ಬಂದಾಗ ಅದನ್ನು ಜನ ನೋಡಬೇಕು ಅಂತ ಅವರು ಗುರೂಜಿ ಹೇಳಿದರು. ಅದಕ್ಕೆ ನಾನು ಎರಡು ವರ್ಷದಿಂದ ನಾನು ಈ ಜಾರನ್ನ ಇಡ್ತಾ ಬಂದಿದ್ದೀನಿ.
ಆಗಾಗ ಕಾಳುಗಳನ್ನೆಲ್ಲ ಚೇಂಜ್ ಮಾಡ್ತಾಯಿರ್ತೀನಿ. ಏನೋ ಒಂದು ಒಳ್ಳೆಯದು, ಒಂದು ಪಾಸಿಟಿವ್ ಎನರ್ಜಿ ಇರ್ಬೋದು, ಪಾಸಿಟಿವ್ ಥಿಂಗ್ಸ್ ಆಗಿರ್ಬೋದು, ಏನೋ ನಮ್ಗೆ ಒಳ್ಳೆಯದಾಗುತ್ತೆ ಅಂದಾಗ ನಾವು ಈ ಥರ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ ಅಂತ ನನ್ನ ನಂಬಿಕೆ. ಅದಕ್ಕೆ ನಾನು ಇದನ್ನು ಎರಡು ವರ್ಷದಿಂದನೂ ಇಡ್ತಾ ಬರ್ತಾಯಿದ್ದೀನಿ. ಓ ಅಂದರೆ ಒಳ್ಳೆಯದು ಆಗಿದೆ, ಇಲ್ಲ ಅಂತ ಹೇಳಲ್ಲ. ಆದರೆ ಅದು ಅವ್ರವ್ರ ಅನುಭವ. ನೀವು ಒಂದು ಸತ ಟ್ರೈ ಮಾಡಿ ನೋಡಿ, ಕೆಟ್ಟದ್ದೇನೂ ಆಗಲ್ಲ, ಒಳ್ಳೆಯದೇ ಆಗುತ್ತೆ. ನೋಡಿ, ನೀವು ಒಂದು ಸತ ಟ್ರೈ ಮಾಡಿ ನೋಡಿ, ಈ ಮ್ಯಾಜಿಕ್ ಜಾರ್ ಮಾಡಿ ನೋಡಿ. ಇದೆ ಇದೊಂದು ಜಾರ್ ಈ ಥರ ನೀವು ತೊಗೋಬೇಕು. ಇದು ನಾನು ಮುನ್ನೂರೈವತ್ತು ರೂಪಾಯಿ ಕೊಟ್ಟು ತೊಗೊಂಡಿದ್ದೆ, ಗೋ ಹ್ಯಾಪಿ ಅಂತ. ಮುನ್ನೂರೈವತ್ತು ರೂಪಾಯಿ ಆಯಿತು ಇದೊಂದು ಜಾರು. ಮಾಮೂಲಿ ಕಾಳುಗಳು, ಫ್ರೆಶ್ ಕಾಳುಗಳು ಹಾಕ್ಕೊಂಡು, ಒಂಬತ್ತು ಥರ ಧಾನ್ಯಗಳನ್ನ ಹಾಕ್ಕೊಂಡು ಮೇಲೆ ಈ ಥರ ಕಾಯಿನ್ ತುಂಬಿ, ಅಂದರೆ ಅದು ಬೀಳಬೇಕು ಕೆಳಗೆ ಅಂತ ಹೇಳ್ತಾರೆ. ನಾನು ಈ ಥರ ಮೇಲ್ಗಡೆ ಆದಷ್ಟು ಕಾಯಿನ್ಗಳನ್ನ ತುಂಬಿದ್ದೀನಿ, ನೀವು ನೋಡ್ಬೋದು. ನಿಮಗೂ ಇಷ್ಟ ಆದರೆ ಇದನ್ನು ಕಂಟಿನ್ಯೂ ಮಾಡಿ, ಬಲವಂತ ಏನಿಲ್ಲ. ನನ್ನ ಅನಿಸಿಕೆ ನಾನು ಇದರಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ. Thank you.